ಬೇಡ ಜಂಗಮರ ನ್ಯಾಯಯುತವಾದ ಹಕ್ಕನ್ನ ಪಡೆಯಲು ಸರ್ಕಾರ ನಡೆಸುತ್ತಿರುವ ಜಾತಿ ಸಮೀಕ್ಷೆಯಲ್ಲಿ ಜೇಡ ಜಂಗಮರು ಎಂದು ಬರೆಸುತ್ತಿರುವುದಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿರುವ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಯವರ ಹೇಳಿಕೆಯನ್ನ ಶಿಗ್ಗಾವಿ ತಾಲೂಕು ಬೇಡಜಂಗಮ ಸಮುದಾಯ ತೀವ್ರವಾಗಿ ಖಂಡಿಸಿದೆ. ಪಟ್ಟಣದ ಶ್ರೀ ರೇಣುಕಾ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ತಾಲೂಕು ಬೇಡಜಂಗಮ ಸಮುದಾಯದ ಗೌರವಾಧ್ಯಕ್ಷ ಸಂಗಮೇಶ ಕಂಬಾಳಿಮಠ ಮಾತನಾಡಿ, ವಿಜಯನಗರದ ಹೊಸಪೇಟೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ಕಾಂಗ್ರೆಸ್ ಸರ್ಕಾರದ ಎರಡನೇ ವರ್ಷದ ಸಮರ್ಪಣೆ ಸಂಕಲ್ಪ ಸಮಾವೇಶದಲ್ಲಿ ಜೇಡ ಜಂಗಮ ಸಮಾಜವನ್ನ ಗುರಿಯಾಗಿಸಿಕೊಂಡು ಮಾತನಾಡಿರುವುದು ಖರ್ಗೆಯವರಿಗೆ ಶೋಭೆ ತರುವಂತದ್ದಲ್ಲ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಆಯ್ಕೆಯಾಗಿ ಅಧಿಕಾರ ನಡೆಸುತ್ತಿರುವ ಮಲ್ಲಿಕಾರ್ಜುನ ಖರ್ಗೆಯವರು ಒಂದು ಸಮಾಜದ ಧ್ವನಿಯನ್ನ ಹತ್ತಿಕ್ಕಲು ಬಹಿರಂಗವಾಗಿ ಹೇಳಿಕೆ ನೀಡಿರುವುದು ಸರಿಯಾದ ಕ್ರಮವಲ್ಲ. ವೀರಶೈವ ಲಿಂಗಾಯತ ಜಂಗಮರೇ ಬೇಡ ಜಂಗಮರು ಎಂಬುದಕ್ಕೆ ಸಾಕಷ್ಟು ನ್ಯಾಯಾಲಯದ ಆದೇಶ, ಸರ್ಕಾರಿ ಸುತ್ತೋಲೆಗಳು ಇದ್ದರೂ ಮಲ್ಲಿಕಾರ್ಜುನ ಖರ್ಗೆ ಅವರು ಬೇಡ ಜಂಗಮರ ಬಗ್ಗೆ ವಿರೋಧ ನೀತಿಯನ್ನ ಅನುಸರಿಸುತ್ತಿರುವುದು ನ್ಯಾಯಸಮ್ಮತವಾದುದಲ್ಲ. ಇದನ್ನು ಸಮಾಜ ತೀವ್ರವಾಗಿ ಖಂಡಿಸುತ್ತದೆ ಎಂದು ಎಚ್ಚರಿಸಿದರು. ಸಮಾಜದ ಕಾರ್ಯದರ್ಶಿ ಸೋಮಶೇಖರ ಗೌರಿಮಠ ಮಾತನಾಡಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಸರ್ವ ಸಮುದಾಯಕ್ಕೆ ನ್ಯಾಯ ಒದಗಿಸುವ ನಾಯಕರಾಗಬೇಕೇ ಹೊರತು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತರಾದ ನಾಯಕರಾಗಬಾರದು. ಕಾಂಗ್ರೆಸ್ ಸಮರ್ಪಣಾ ಸಂಕಲ್ಪ ಸಮಾವೇಶದಲ್ಲಿ ಪಕ್ಷದ ಸಾಧನೆ ಬಗ್ಗೆ, ಮುಂದಿನ ಜನಪರ ಕಾರ್ಯಕ್ರಮಗಳ ಬಗ್ಗೆ ಮಾತನಾಡಬೇಕಾಗಿದ್ದ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಸಮಾಜವನ್ನ ಗುರಿಯಾಗಿಸಿಕೊಂಡು ಮಾತನಾಡಿರುವುದು ಖೇದಕರ ಸಂಗತಿಯಾಗಿದೆ. ನಮ್ಮ ನ್ಯಾಯಯುತ ಹಕ್ಕನ್ನ ನೀಡುವ ಅಧಿಕಾರಿಗಳ ಕೈಯನ್ನ ಕಟ್ಟಿಹಾಕುತ್ತಲೇ ಬಂದಿದ್ದೀರಿ, ಇದನ್ನ ಸಮಾಜ ಎಂದೂ ಸಹಿಸುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬೇಡಜಂಗಮ ಸಮಾಜ ತಾಲೂಕು ಅಧ್ಯಕ್ಷ ಶಶಿಧರ ಸುರಗಿಮಠ, ಶಿವಪ್ರಸಾದ ಹಿರೇಮಠ, ಉಳವಯ್ಯ ಬಮ್ಮಿಗಟ್ಟಿ ಮಠ, ರಾಜಶೇಖರಯ್ಯ ಹಿರೇಮಠ, ನಾಗಯ್ಯ ಹಿರೇಮಠ, ಬಸವೇಂದ್ರಯ್ಯ ಹಿರೇಮಠ, ಫಕೀರಯ್ಯ ಕುಂಬಾರಗೇರಿಮಠ, ಎಂಎಸ್ ಪಾಟೀಲ, ಶಿವಾನಂದ ಜಡಿಮಠ, ಮೃತ್ಯುಂಜಯ ಬೆಳ್ಳಿಗಟ್ಟಿಮಠ, ಸದಾಶಿವ ಹಿರೇಮಠ, ಮಲ್ಲಯ್ಯ ಹಿರೇಮಠ, ವಿರೂಪಾಕ್ಷಯ್ಯ ಗೋಟಗೋಡಿ ಮಠ ಸೇರಿದಂತೆ ಇತರರು ಇದ್ದರು. Suresh Yaligara, 9 Live News, Shiggavi.